ನಮಸ್ಕಾರ ಎಲ್ರಿಗೂ. ನಮ್ಮ Hallikatte ಕಾರ್ಟೂನಲ್ಲಿ ಈ ಮುಗ್ದ ಮನಸ್ಸು ಅನ್ನೋ ಸ್ಟೋರಿ ನಡೀತಾ ಇದೆ. ಈ ಕಥೆನ ಸ್ವಲ್ಪ ಮುಂದಕ್ಕೆ ಓಡಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಈಗ ನಮ್ಮ ನಂದಿನಿ ಪಾಪುಗೆ 9 ತಿಂಗಳು ಆಗಿದೆ ಅಂತೇಳಿ ಅಲ್ಲಿಂದ ಆ ಕಥೆನ ಶುರು ಮಾಡ್ತೀವಿ ನಾಮಕರಣದ ಸ್ಟೋರಿ ಮೂಲಕ. ಹಾಗೆ ಇನ್ನೂ ನನ್ನ ಮಗಳು ಬೇರೆ ಇದ್ದಾಳೆ, ಹಾಸ್ಟ್ಲಿಗೆ ಹೋಗಿದ್ದಾಳೆ, ಅವಳು ಬರ್ತಾಳೆ. ನಮ್ಮನೆ ಸ್ಟೋರಿನೂ ಬರುತ್ತೆ. ಹಾಗೆ ಇನ್ನೂ ಹೊಸ ಹೊಸ ಕ್ಯಾರೆಕ್ಟರ್ಗಳು, ಗುಂಡಜ್ಜಿ ಮನೆ ಸ್ಟೋರಿ ಹಾಕೋದೋ ಬೇಡೋ ಗೊತ್ತಿಲ್ಲ, ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಹಾಕಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅವ್ರದ್ದು ಗುಂಡಜ್ಜಿದು ಒಂದು ಮನೆಯದು ಒಂದು ಸ್ಟೋರಿ ಮಾಡಬೇಕು ಅಂತ ಅನಿಸುತ್ತೆ, ಹಾಕ್ಬೇಕಾ ಬೇಡವಾ ಅಂತೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಾ ಇರ್ತೀರಾ, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನಮ್ಮ ಎರಡು ಚಾನಲಲ್ಲೂ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾ ಇರ್ತೀರಾ, ಆದರೆ ನಾವೆಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ಕಮೆಂಟ್ ನೋಡ್ತಾ ಇರ್ತೀವಿ. ಕೆಲವೊಬ್ಬರಂತೂ ಸಜೆಷನ್ ಕೊಡ್ತಾ ಇರ್ತಾರೆ. ನಾವು ಒಂದು ಒಳ್ಳೊಳ್ಳೆ ಸಜೆಷನ್ಸ್ ಇದ್ರೆ ಅದೇ ಥರ ಕಥೆನ ಮಾಡ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮಗೆ ಅನುಭವಕ್ಕೆ ಬಂದಿರ್ಬೋದು ಕತೆ ನೋಡ್ತಾ ಇದ್ರೆ. ಸರಿ ಆಯಿತು, ಜಾಸ್ತಿ ಮಾತಾಡೋದು ಬೇಡ, ಈ ಕಥೆನ ಮುಂದುವರ್ಸ್ಕೊಂಡು ಹೋಗೋಣ. ಈ ಕತೆ ಅಂತೂ ನಂದಿನಿ ಪಾಪುಗೆ ಈಗ 9 ತಿಂಗಳು, ಈಗ ನಾಮಕರಣದ ಸ್ಟೋರಿ ಮೂಲಕ ಮುಂದುವರ್ಸ್ಕೊಂಡು ಹೋಗ್ತೀವಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನಂದಿನಿನೂ ಅತ್ತೆನೂ ಪಾಪನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು. ಏನೋ ಶಾಸ್ತ್ರ ಗೀಸ್ತ್ರ ಕೇಳ್ಕೊಂಬತ್ತೀವಿ, ಹಂಗೇನೋ ಒಂದು ಯಂತ್ರ ಹಾಕಿಸ್ಕೊಂಡು ನಾಮಕರಣ ಮಾಡಕ್ಕೆ ಯಾವತ್ತು ದಿನ ಚೆನ್ನಾಗಿದೆ ಅಂತ ಕೇಳ್ಕೊಂಬತ್ತೀವಿ ಅಂತ ಹೋದ್ರು. ಇನ್ನೂ ಬರ್ಲಿಲ್ವಲ್ಲ, ಯಾವಾಗ ಬರ್ತಾರೋ ಏನೋ. ಇಷ್ಟು ದಿನ ನಂದಿನಿ ಇಲ್ಲಿದ್ಲು, ಬೇಜಾರಾಗ್ತಾ ಇರ್ಲಿಲ್ಲ. ಇನ್ಮೇಲೆ ನಂದಿನಿ ನಮ್ಮನ್ನೆಲ್ಲ ಬಿಟ್ಟು ಗಂಡನ ಮನೆಗೆ ಹೋಗ್ತಾಳೆ. ಬೇಜಾರಾಗುತ್ತೆ. ಏನ್ ಕವಿತಕ್ಕ, ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಏನಾಯ್ತು, ನಗ್ತಾ ಇದ್ದೀರಾ? ಏನಿಲ್ಲ ಗಂಗಾ, ನಮ್ ನಂದಿನಿ ಪಾಪುಗೆ 9 ತಿಂಗಳಾಯ್ತಲ್ವಾ, ನಾಮಕರಣ ಮಾಡಬೇಕು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಹಂಗೆ ಪೂಜೆ ಮಾಡಿಸ್ಕೊಂಡು ಶಾಸ್ತ್ರನ ಕೇಳ್ಕೊಂಬತ್ತೀವಿ ಅಂತ ನನ್ನ ನಂದಿನಿನೂ ಅತ್ತೆನೂ ಹೋದ್ರು. ಅದಕ್ಕೆ ಯಾವಾಗ ಬರ್ತಾರೋ ಅಂತ ನೋಡ್ತಾ ಇದ್ದೆ. ನೀನ್ ಎಲ್ಲಿಗೆ ಹೋಗಿದ್ದೆ? ಹೌದಾ? ಅಯ್ಯೋ, ನಂದಿನಿ ಪಾಪು ನಾಮಕರಣ ಅಂತ ಸಂತೋಷ ಪಡ್ತಾ ಇದ್ದೀರಾ, ಆದ್ರೆ ನಿಮ್ಗೆ ನಿಮ್ ಬಗ್ಗೆ ಯೋಚನೆನೇ ಇಲ್ಲ ನೋಡಿ. ನನ್ ಬಗ್ಗೆನಾ? ನನ್ ಬಗ್ಗೆ ನಾನೇನ್ ಯೋಚನೆ ಮಾಡ್ಲಿ ಗಂಗಾ, ನಾನು ತುಂಬಾ ಚೆನ್ನಾಗಿದ್ದೀನಿ, ನನ್ನ ಗಂಡನೂ ಇವಾಗ ನನ್ನ ಜೊತೆ ತುಂಬಾ ಚೆನ್ನಾಗಿದ್ದಾರೆ, ಇನ್ನೇನ್ ಯೋಚನೆ ಮಾಡ್ಬೇಕು? ಹಾ, ಈಗ ಏನಿದ್ರೇನು ನಂದಿನಿ ಪಾಪು ನಾಮಕರಣ ಯಾವ ತರ ಮಾಡೋದು ಅನ್ನೋದಷ್ಟೇ ನಮಗೆ ಬೇಕಾಗಿರೋದು. ಅದು ಸರಿನೇ, ನನಗೂ ಅದೇ ತರ ಆಸೆ ಇದೆ. ಆದ್ರೆ ನಂದಿನಿ ನಿಮ್ಗೆ ನಮ್ ಲೇಟಾಗಿ ಮದ್ವೆ ಆಗಿದ್ದು, ನೀವು ಮದ್ವೆ ಆಗಿ ಹತ್ತತ್ರ 2.5-3 ವರ್ಷ ಆಯ್ತೇನೋ, ಆದ್ರೂನು ನಿಮ್ಗೆ ನಿಮ್ ಪಾಪು ನಾಮಕರಣ ಮಾಡಕ್ಕಾಗಿಲ್ವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ವಾ, ಮಾಡಲ್ವಾ ಅಂತ ಕೇಳಿದೆ ಅಷ್ಟೇನೆ. ಅಂದ್ರೆ ಅಂದ್ರೆ ನಿಮ್ಗೆ ನಿಮ್ ಮಗು ಬೇಕು, ನಿಮ್ಗೂ ಒಂದ್ ಮಗು ಆಗ್ಬೇಕು ಅನ್ನೋ ಆಸೆ ಇಲ್ವಾ ಅಂತ ಕೇಳಿದೆ ಕವಿತಕ್ಕ. ನಿಮ್ಗೆ ಮಕ್ಕಳಾಗಿಲ್ವಲ್ಲ ಇನ್ನೂನು, ಅದಕ್ಕೆ ಮಕ್ಕಳು ಮಾಡ್ಕೊಳ್ಳೋ ಯೋಚನೆ ಇಲ್ವಾ ಅಂತ. ಅಯ್ಯೋ, ನನಗೂ ಆಸೆ ಇದೆ ಗಂಗಾ, ಏನ್ ಮಾಡೋದು, 3 ವರ್ಷದಿಂದ ಆಗ್ತಾನೆ ಇಲ್ವಲ್ಲ, ಏನ್ ಮಾಡೋದು ಹೇಳು? ಹಾ, ಭಗವಂತ ಕೊಡ್ಬೇಕಲ್ಲ ನಂದಿನಿಗಂತೂ ಬೇಗ ಪಾಪು ಕೊಟ್ಟ ಭಗವಂತ. ಅವಳು ಅದೃಷ್ಟವಂತೆ, ಆದ್ರೆ ನನಗ ಅದೃಷ್ಟ ಇಲ್ವೇ, ಏನ್ ಮಾಡೋದು ಹೇಳು? ಅದೃಷ್ಟ ಅಂತ ಕುತ್ಕೊಂಡ್ರೆ ಆಗುತ್ತಾ? ಆಸ್ಪತ್ರೆಗೆ ಗೀಸ್ಪತ್ರೆಗೆ ಹೋಗ್ಬೇಕು.
ಹೌದಲ್ವಾ? ಸರಿ, ನಮ್ಮ ಯಜಮಾನ್ರು ಬಂದಾಗ ಮಾತಾಡ್ತೀನಿ, ನೋಡೋಣ ಅದ್ರ ಬಗ್ಗೆ ಏನಂತಾರೆ ಅಂತನ. ನೀವೇನು ಏನ್ ಪ್ಲಾನಿಂಗಾ? ಅಯ್ಯೋ, ನಮ್ದೇನ್ ಬಿಡಕ್ಕ, ನಾವ್ ಮದ್ವೆ ಆಗಿನೂ ಒಂದ್ 6 ತಿಂಗಳು ಆಯ್ತೇನೋ. ನಿಮ್ದು ಯೋಚನೆ ಮಾಡಿ, ನಿಮಗ್ ತಾನೇ ಮಕ್ಳಾಗದೆ ಇರೋದು. ಹಾ, ಮೊದ್ಲು ನಿಮಗಾಗ್ಲಿ, ಆಮೇಲೆ ನಮ್ಮ ಮಗು ಬಗ್ಗೆ ಯೋಚನೆ ಮಾಡಕ್ಕಾಗುತ್ತೆ. ಬಿಡು ಗಂಗಾ, ಏನ್ ಮಾಡಕ್ಕಾಗುತ್ತೆ? ಎಲ್ಲರ ಹಣೆ ಬರ್ದವನು ಮದ್ವೆ ಆದ ತಕ್ಷಣ ಮಗು ಆಗ್ಬೇಕು ಅಂತ ಏನ್ ಇಲ್ವಲ್ಲ. ಹಾ, ತುಂಬಾ ವರ್ಷ ಆದ್ಮೇಲೂ ಮಕ್ಳು ಆಗ್ತವೆ, ನೋಡೋಣ ನಮಗೂ ಆಗ್ತವೇನೋ. ಅದ್ ಯಾವಾಗ ಆಗ್ತಾವೋ ಏನೋ. ಸರಿ ಸರಿ, ಒಂದ್ಸಲ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬನ್ನಿ. ಏನಾದ್ರೂ ಪಾಪು ಆಗೋದಕ್ಕೆ ಏನಾದ್ರೂ ಪ್ರಾಬ್ಲಮ್ ಐತಾ ಅಂತನ. ಸರಿ ಆಯ್ತು ಬಿಡು, ಈ ಫಸ್ಟು ನಂದಿನಿ ಮಗಂದು ನಾಮಕರಣ ಆಗ್ಲಿ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಸೂರ್ಯ ಎಲ್ಗೋದ? ಅವರು ಎಲ್ಲ ಹೋಗಿದ್ದಾರೆ ಕೆಲ್ಸದ ಮೇಲೆ, ಹೊಲ್ದಕ್ಕೋ ಎಲ್ಲ ಹೋಗಿದಾರೋ ಏನೋ ಗೊತ್ತಿಲ್ಲ. ಓ, ನಂದಿನಿನೂ ಅತ್ತೆನೂ ಬಂದ್ರು. ನಂದಿನಿ ಬಾ ನಂದಿನಿ, ಅತ್ತೆ ಬನ್ನಿ. ನಂದಿನಿ ನಂದಿನಿ, ಏನಾಯ್ತು? ಶಾಸ್ತ್ರ ಕೇಳ್ಕೊಂಬಂದ್ರ? ಯಾವತ್ತೈತಂತೆ ಒಳ್ಳೆ ದಿವಸ? ಹ್ಞೂ, ಅದಕ್ಕೆ ಕೇಳ್ಕೊಂಬಂದ್ವಿ. ಇವನ್ಗೆ ಇದೇ ವಾರದಲ್ಲಿ ತುಂಬಾ ಚೆನ್ನಾಗಿದೆ, ಈ ಬುಧವಾರ ಇಲ್ಲ ಗುರುವಾರ ಒಳ್ಳೆ ವಾರ, ರಾಯರ ವಾರ ಗುರುವಾರ ನಾಮಕರಣ ಮಾಡಿ ಅಂತನ ಹೇಳಿದ್ರು. ಅದಕ್ಕೆ ಗುರುವಾರನೇ ಇಟ್ಕೊಳ್ಳೋಣ ಅಂತ ಇದ್ದೀವಿ. ನೀವೇನಂತೀರಾ? ಹೌದಾ, ತುಂಬಾ ಒಳ್ಳೇದಾಯ್ತು ಬಿಡು, ಗುರುವಾರನೇ ಇಡೋಣ, ರಾಘವೇಂದ್ರ ಸ್ವಾಮಿ ದಿನ ಅಲ್ವಾ, ಅವತ್ತೇ ಇಟ್ರೆ ಚೆನ್ನಾಗಿರುತ್ತೆ. ಸರಿ, ಈ ಹೆಸರು ಏನೇನ್ ಬಂದಿದೆ, ಅಕ್ಷರ ಯಾವ್ದಾವ್ದು ಬಂದಿದೆ? ಯಾವ್ದಾವ್ದು ಬಂದಿದೆ ಹೇಳು ನಂದಿನಿ. ಸಾ ಸು ಮತ್ತೆ ನಾ ನೀ ಇಂದ ಬಂದಿದೆ ಅತ್ತಿಗೆ. ಅಷ್ಟು ಅಕ್ಷರದಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಹೆಸರು ಸೆಲೆಕ್ಟ್ ಮಾಡಿ ಅತ್ತಿಗೆ ನೀವೇನೆ. ನಂದಿನಿ, ನಾನು ನಿನ್ಗೆ ನಿನ್ನ ಮಗನ್ಗೆ ಒಂದು ಒಳ್ಳೆ ಮಾಡ್ರನ್ ಆಗಿರೋ ಹೆಸರನ್ನ ನೋಡಿ ಇಡ್ತೀನಿ ಬಿಡು. ಕವಿತಾ ತಕ್ಕನ್ಗೆ ಏನ್ ಗೊತ್ತಾಗುತ್ತೆ ಹೇಳು. ನಾನ್ ಸ್ವಲ್ಪ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ಒಳ್ಳೆ ಹೆಸರು ಹೇಳ್ತೀನಿ, ಸುಮ್ಮನಿರು, ಆ ಅಕ್ಕನ್ಗೆ ಗೊತ್ತಾಗಲ್ಲ. ಅಯ್ಯೋ ಗಂಗಾ, ನಿನಗಿಂತ ಅತ್ತಿಗೆಗೆ ತುಂಬಾ ಚೆನ್ನಾಗಿ ಗೊತ್ತು ಬಿಡು. ಅಲ್ಲ, ಈ ಕಾಲದಲ್ಲಿ ಯಾರಿಗೆ ತಾನೇ ಗೊತ್ತಾಗಲ್ಲ ಹೇಳು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡೋದು? ಅತ್ತಿಗೆಗೇನ್ ಗೊತ್ತಾಗಲ್ವಾ ಬಿಡು, ಆ ಥರ ಎಲ್ಲ ಏನು ಹೇಳಕ್ ಹೋಗ್ಬೇಡ. ಈಗ ಪ್ರತಿಯೊಬ್ರು ಚಿಕ್ಕ ಮಕ್ಕಳು ಹುಡುಗರು ಆನ್ಲೈನ್ ಅಲ್ಲಿ ಎಲ್ಲ ಸಿಗುತ್ತೆ ಅಂತ ಗೊತ್ತಿರುತ್ತೆ, ಎಲ್ರು ನೋಡ್ತಾರೆ. ಅಲ್ವಾ ಅತ್ತಿಗೆ, ನೀವು ಒಂದ್ ಒಳ್ಳೆ ಹೆಸರು ಹುಡುಕ್ತೀರಲ್ವಾ ನನ್ನ ಮಗನ್ಗೆ? ಅಯ್ಯೋ, ಏನೋ ಹೇಳ್ದೆ, ಅವ್ರಿಗೆ ಅಷ್ಟೊಂದು ಮೊಬೈಲ್ ಗಿಬೈಲ್ ಎಲ್ಲ ನೋಡೋದು, ಆಮೇಲೆ ಆಪ್ಷನ್ ಎಲ್ಲ ಗೊತ್ತಾಗಲ್ವಲ್ಲ, ಅದಕ್ಕೆ ನಾನೇ ಹೇಳ್ದೆ, ನನಗೆ ಸ್ವಲ್ಪ ಹೆಚ್ಚು ಗೊತ್ತಲ್ವಾ ನಾಲೆಡ್ಜು, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅದಕ್ಕೆ ಕೇಳ್ಬಿಟ್ಟು ಹೇಳ್ತೀನಿ ಅಂತಂದೆ. ಬಿಡು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಇನ್ನೇನಂತೆ, ಕವಿತಕ್ಕನೇ ಹೇಳು ನನಗೇನಂತೆ. ಅಯ್ಯೋ ಗಂಗಾ, ಆ ಥರ ಎಲ್ಲ ಹೇಳಿದ್ದು, ಎಲ್ಲರಿಗೂ ಗೊತ್ತಿರುತ್ತೆ ನೋಡೋದು ಆನ್ಲೈನಾಗೆ ಅಂತ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಸರಿ, ಯಾರಾದ್ರೂ ಒಂದು ಒಳ್ಳೆ ಹೆಸರ ಹುಡುಕ್ರಿ. ನಂದಿನಿ, ಯಾವ್ದಮ್ಮ ಅಕ್ಷರ ಹೇಳಿದ್ ನೀನು? ಆ ಅಕ್ಷರದಿಂದ ಯಾವ್ದಾದ್ರು ಒಳ್ಳೆ ಹೆಸರು ಇಡ್ರಿ. ಅಯ್ಯೋ ಅತ್ತೆ ಬಿಡಿ, ನಂದಿನಿಗೆ ಕವಿತಕ್ಕ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅವ್ರು ಯಾವ್ದು ಹೆಸರು ಇಡ್ತಾರೋ ಅವ್ರು ಯಾವ್ದು ಹೆಸರು ಒಪ್ತಾರೋ ಅದನ್ನೇ ಇಡ್ತಾಳೆ, ನಾವ್ ಹೇಳಿದ್ದೆಲ್ಲ ಇಡಕ್ಕಲ್ಲ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಅವರೇ ಸೆಲೆಕ್ಟ್ ಮಾಡ್ಲಿ ಹೆಸರನ್ನ. ಅಯ್ಯೋ ಗಂಗಾ, ನೀನು ಒಂದು ಒಳ್ಳೆ ಹೆಸರನ್ನೇ ಹುಡುಕು, ಪರವಾಗಿಲ್ಲ. ನೋಡೋಣ ಯಾರು ಚೆನ್ನಾಗಿರೋದು ಹುಡುಕ್ತಾರೋ ಅದನ್ನೇ ಇಡೋಣ. ನಾನು ಹುಡುಕಿದ್ದೇ ಇಡ್ಬೇಕಂತ ಏನೂ ಇಲ್ಲ, ನೀನು ಹುಡುಕಿದ್ದೇ ಇಡ್ಬೇಕು ಅಂತಾನೂ ಇಲ್ಲ, ಚೆನ್ನಾಗಿರೋ ಹೆಸರು ಇಡೋಣ ಅಷ್ಟೇನೆ.
ಏನು ಏನು ಮೀಟಿಂಗ್ ಇದು? ಹಾಂ ಅತ್ಗೆ, ಏನು ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಯಾರಿಗೆ ಹೆಸರಿಡೋದು?
ಏನು ಇಲ್ಲ ಕಣ ಸೂರ್ಯ, ನಂದಿನಿ ಮಗುಗೆ ಇನ್ನೇನು 9 ತಿಂಗಳಕ್ಕೆ ಬಿತ್ತಲ್ವಾ, ಈಗ ನಾಮಕರಣ ಮಾಡಕ್ಕೆ ಅಂತನ ದಿನಾಂಕ ಕುರ್ತಾಕ್ಸ್ಕೊ ಬರಕ್ ಹೋಗಿದ್ವಿ. ಹಂಗೇನೆ ಯಾವ ಹೆಸರು ಬಂದೈತಿ ಅಂತಾನು ಕೇಳ್ಕೊಂಬಂದ್ವಿ. ಅದಕ್ಕೆ ಯಾವ ಹೆಸರು ಇಡೋದು ಅಂತನ ಮಾತಾಡ್ತಾ ಇದ್ವಿ ಅಷ್ಟೇನೆ. ಹಾ, ನೀನೇ ಒಂದು ಯಾವ್ದಾದ್ರು ಒಂದು ಹೆಸರು ಮಾಡೋ, ಸೆಲೆಕ್ಟ್ ಮಾಡೋ ಸೂರ್ಯ.
ನಂದಿನಿ ಮಗುಗ ಅವನಿಗೆ ಯಾವ ಹೆಸರಮ್ಮ ಇಡ್ತೀಯ? ಗುಂಡಪ್ಪ ಅಂತ ಇಟ್ರೆ ಅಷ್ಟೇ ಸಾಕು. ಅದೇ ಸರಿಯಾಗೈತೆ ಅವನಿಗೆ. ಗುಂಡು ಗುಂಡುಗೈದಾನಲ್ಲ ಹಾಲು ಕುಡ್ಕೊಂಡು, ಅದಕ್ಕೆ ಗುಂಡಪ್ಪ ಅಂತ ಇಟ್ಬಿಡು ನಂದಿನಿ ನಿನ್ನ ಮಗನ್ಗೆ.
ಅಯ್ಯೋ ನೋಡಮ್ಮ ಇವನ್ನ, ಗುಂಡಪ್ಪ ಅಂತೆ. ಹೋಗ, ಗುಂಡಪ್ಪ ಅನ್ನೋದು ಹಳೇ ಹೆಸರು. ಹಾ, ಈ ಗುಂಡ ಗುಂಡಪ್ಪ ಅವೆಲ್ಲ ಬೇಡ, ಒಂದು ಹೊಸ ಮಾಡ್ರನ್ ಹೆಸರು ಇಡ್ಬೇಕು ನನ್ನ ಮಗನಿಗೆ, ಗೊತ್ತಾ? ಹಾ, ಹೀರೋ ತರ ಇದ್ದಾನೆ ಅವನು.
ಹ್ಞೂ, ಇದಾನೆ ಇದಾನೆ, ಹೀರೋ ಥರ ಬದ್ನೆಕಾಯಿ ಗುಂಡು ಗುಂಡುಗೆ ಗುಂಡಕ್ಕಿದಾನೆ. ಹಾಂ, ಅವನಿಗೆ ಗುಂಡಪ್ಪ ಅನ್ನೋ ಹೆಸರೇ ಸರಿಯಾಗಿದೆ. ನಾನು ಅದೇ ಥರನೇ ಕರೆಯೋದು ಅವನ್ನ, ಗುಂಡಪ್ಪ ಗುಂಡಪ್ಪ ಅಂತಾನ.
ಅಯ್ಯೋ ನೋಡಿ ಅತ್ಗೆ, ಇವನ್ನ ರೇಗಿಸ್ತಾನೆ. ನನ್ನ ಮಗ ಎಷ್ಟು ಚೆನ್ನಾಗಿದ್ದಾನೆ, ಹೀರೋ ತರ ಇವನು ಗುಂಡು ಗುಂಡಿಗೆ ಗುಂಡಪ್ಪ ಇದ್ದಂಗಿದ್ದಾನೆ ಅಂತ ಹೇಳ್ತಾನೆ. ಇವನಿಗೆ ಹೇಳೋದೇ ಬೇಡ ಅತ್ಗೆ, ನೀವೇ ಒಂದ್ ಸೆಲೆಕ್ಟ್ ಮಾಡಿ, ಇಲ್ಲ ನಾನೇ ಆದ್ರೂ ಒಂದು ಹುಡುಕ್ತೀನಿ. ಹಾ, ಅಯ್ಯೋ ನಂದಿನಿ, ಅವ್ನು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಾನೆ ಅಷ್ಟೇನೆ, ರೇಗಿಸ್ತಾ ಇದ್ದಾನೆ. ಹಾ, ಅವನಿಗೆ ಹೇಳಿ ಆಗ್ಬೇಕಲ್ವಾ ನಿನ್ ಮಗ, ಅದಕ್ಕೆ ಆಟ ಆಡ್ತಾ ಇದ್ದಾನೆ. ಹ್ಮ್, ಏ ಸೂರ್ಯ, ಒಂದ್ ಹೆಸರುನ ಯಾವ್ದಾದ್ರು ಒಂದ್ ಹೆಸರು ಸೆಲೆಕ್ಟ್ ಮಾಡೋ, ನಿನ್ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಫೋನ್ ಮಾಡಿ ಕೇಳು. ಹಾ, ಸಾಸು ಮತ್ತೆ ನಾನಿ ಅಂತ ಹೆಸರು ಬಂದಿದೆ ಅಂತೆ, ಆ ಹೆಸರಲ್ಲಿ ಆ ಅಕ್ಷರದಿಂದ ಯಾವ್ದಾದ್ರು ಹೆಸರು ಬರೋಂಥದ್ದ ಹೇಳು. ಹಾ.
ಹ್ಞೂ ಸರಿ ಅದಕ್ಕೆ ಆಯಿತು. ಈಗ ನನಗೆ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಇಕ್ತೀರಾ? ಆ ಗುಂಡಪ್ಪಗೆ ನಾಮಕರಣನ ಮಾಡೋಕ್ಕೆ ಹೆಸರು ಆಮೇಲೆ ಸೆಲೆಕ್ಟ್ ಮಾಡೋಣ, ಈಗ ಊಟಕ್ಕೆ ಇಕ್ರಿ.
ಅಯ್ಯೋ ಇವನೊಬ್ಬ ಹೊಟ್ಟೆ ಬಾಕ ಗಂಗಾ, ಹೋಗಮ್ಮ ಊಟಕ್ಕೆ ಇಕ್ಕು ಅವನಿಗೆ. ಹಾ, ಹೋಗಿ ಇಕ್ಕಮ್ಮನ್ ಕೊಡು, ಬರ್ರಿ ಬರ್ರಿ ಊಟಕ್ಕೆ ಇಕ್ಕೊಡ್ತೀನಿ. ಹಾ ನಂದಿನಿ, ಈಗ ಇವನ್ನ ಮನಸ್ಸು ಹಾಲು ಕುಡಿಸಿ ಮನಸ್ಸು ಬಿಟ್ಟು ಹೋಗಿ ಊಟ ಮಾಡೋಗ್ರಿ. ಆಮೇಲೆ ಏನ್ ಹೆಸರು ಸೆಲೆಕ್ಟ್ ಮಾಡೋದು ಅಂತನ ನೋಡಿವ್ರಂತೆ. ಹಾ ಸರಿ ಅಮ್ಮ, ಆಯ್ತು. ಹಾ, ಹಂಗಾರೆ ಗುರುವಾರನೇನಾ ಇವನಿಗೆ ನಾಮಕರಣ? ನಮ್ಮ ಅವತ್ತೇ ಇಡೋಣ, ಅವತ್ತು ದಿನ ಚೆನ್ನಾಗೈತೆ. ನಿಮ್ಮ ಗಂಡನ ಮನೆಗೂ ನಿಮ್ಮ ಅತ್ತಿಗೂ ಎಲ್ಲರಿಗೂ ಹೇಳ್ಬಿಡು. ಹಾ ಸರಿ ಅಮ್ಮ, ಆಯ್ತು, ಹೇಳ್ತೀನಿ ಹೇಳು. ನಂದಿನಿ ಹೋಗು, ಹಾಲು ಕುಡಿಸಿ ಅವನ ಮನಸ್ಸು ಬಾ, ಹೋಗು ಊಟ ಮಾಡೋಣ ಎಲ್ರೂ. ಸರಿ ಅದಕ್ಕೆ ಆಯ್ತು. ಅಯ್ಯೋ ನಂದಿನಿ ಪಾಪು ಎಷ್ಟು ಚೆನ್ನಾಗಿದೆ, ಇದೇ ಥರ ನನಗೂ ಒಂದು ಪಾಪು ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆ ಏನಂದಮ್ಮ ಕವಿತಾ? ಏನೂ ಇಲ್ಲ ಅತ್ತೆ, ಏನೂ ಇಲ್ಲ, ಸುಮ್ಮನೆ ನಾನು ಏನೋ ಮನಸ್ನಾಗೆ ಅಂದ್ಕೊಂಡೆ ಅಷ್ಟೇನೆ. ಮನಸ್ನಾಗ ಹೇಳ್ಕೊಳ್ಳಿಲ್ಲ, ಬಾಯಿ ಬಿಟ್ಟೆ ಹೇಳ್ದೆ. ನಿನಗೂ ಒಂದು ಪಾಪು ಆಗ್ಬೇಕು, ಮಗು ಆಗ್ಬೇಕು ಅಂತ ಆಸೆ ಅಲ್ವಾ? ಹಾ, ಆಗುತ್ತೆ ಬಿಡು, ಭಗವಂತ ಏನ್ ಮಾಡ್ತೀಯ, ನಿನಗೆ ಇನ್ನೂ ಫಲ ಕೊಟ್ಟಿಲ್ಲ ಅನ್ಸುತ್ತೆ. ಆಗುತ್ತೆ ಬಿಡು, ಏನು ಯೋಚನೆ ಮಾಡ್ಬೇಡ. ಸರಿ ಅತ್ತೆ ಆಯ್ತು, ಕೂತ್ಕೊಳ್ರಿ, ಊಟಕ್ಕೆ ಇಡ್ತೀನಿ ಎಲ್ರಿಗೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.